OM SHANTI. ಇಂದಿನ ಮುರಳಿ ದಿನಾಂಕ ಇಪ್ಪತ್ತೆಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ OM SHANTI ಬಾಪ್ದಾದಾ ಮಧುಬನ. ಅವ್ಯಕ್ತ ಮುರಳಿ ಡೇಟ್ ರಿವೈಸ್ ಡೇಟ್ ಆಗಿದೆ ಹದಿನೈದು ಎರಡು ಎರಡು ಸಾವಿರದ ಏಳು. ಹುಡುಗಾಟಿಕೆ, ಆಲಸ್ಯ ಮತ್ತು ನೆಪಗಳ ನಿದ್ರೆಗಳಿಂದ ಜಾಗೃತರಾಗುವುದೇ ಶಿವರಾತ್ರಿಯ ಸತ್ಯ ಜಾಗರಣೆಯಾಗಿದೆ. ಇಂದು ಬಾಪ್ದಾದಾ ವಿಶೇಷವಾಗಿ ತಮ್ಮ ನಾಲ್ಕು ಕಡೆಯ ಅತಿ ಮುದ್ದಾದ, ಬಹಳ ಕಾಲದಿಂದ ಅಗಲಿ ಮತ್ತೆ ಸಿಕ್ಕಿರುವ ಪರಮಾತ್ಮನ ಪ್ರೀತಿಗೆ ಪಾತ್ರರಾಗಿರುವ ಮಕ್ಕಳನ್ನು ಮಿಲನ ಮಾಡಲು ಮತ್ತು ವಿಚಿತ್ರ ತಂದೆ ಮಕ್ಕಳು ಬರ್ತಡೇ ಆಚರಿಸಲು ಬಂದಿದ್ದಾರೆ. ನೀವೆಲ್ಲರೂ ಇಂದು ವಿಶೇಷವಾಗಿ ವಿಚಿತ್ರ ಬರ್ತಡೇ ಜನ್ಮದಿನವನ್ನು ಆಚರಿಸಲು ಬಂದಿರುವಿರಲ್ವೇ? ಈ ಬರ್ತಡೇ ಇಡೀ ಕಲ್ಪದಲ್ಲಿ ಯಾರ್ದೂ ಈ ರೀತಿ ಆಗುವುದಿಲ್ಲ. ತಂದೆ ಮತ್ತು ಮಕ್ಕಳ ಬರ್ತಡೇ ಒಂದೇ ದಿನವಾಗಿರುವುದನ್ನು ಎಂದೂ ಕೇಳರಕ್ಕಿಲ್ಲ. ಅಂದ ಮೇಲೆ ನೀವೆಲ್ಲರೂ ತಂದೆಯ ಬರ್ತಡೇ ಆಚರಿಸಲು ಬಂದಿರುವಿರೋ ಅಥವಾ ಮಕ್ಕಳದನ್ನು ಆಚರಿಸಲು ಬಂದಿರುವಿರೋ? ಏಕೆಂದರೆ ಇಡೀ ಕಲ್ಪದಲ್ಲಿ ಪರಮಾತ್ಮ ತಂದೆ ಮತ್ತು ಪರಮಾತ್ಮ ಮಕ್ಕಳ ಜೊತೆಗಿನ ಪ್ರೀತಿ ಎಷ್ಟಿದೆ ಎಂದರೆ ಜನ್ಮವು ಜೊತೆ ಜೊತೆಯಾಗಿರುತ್ತದೆ. ಕೇವಲ ತಂದೆಯು ಒಂಟಿಯಾಗಿ ವಿಶ್ವ ಪರಿವರ್ತನೆ ಮಾಡುವುದಿಲ್ಲ, ಮಕ್ಕಳ ಜೊತೆ ಜೊತೆಗೆ ಮಾಡುತ್ತಾರೆ. ಈ ಅಲೌಕಿಕ ಜೊತೆಯಾಗಿರುವ ಪ್ರೀತಿ, ಸಾಥಿಯಾಗಿರುವ ಪ್ರೀತಿಯನ್ನು ಈ ಸಂಗಮದಲ್ಲಿಯೂ ಅನುಭವ ಮಾಡುತ್ತೀರಿ. ತಂದೆ ಮಕ್ಕಳ ಇಂಥ ಆಳವಾದ ಪ್ರೀತಿ ಇದೆ, ಜನ್ಮವೂ ಜೊತೆಯಾಗಿದೆ ಮತ್ತು ನೀವೆಲ್ಲರೂ ಇರುವುದು ಇಲ್ಲಿ ಒಂಟಿಯಾಗಿಯೋ ಅಥವಾ ಜೊತೆಗೋ? ಪ್ರತಿಯೊಬ್ಬ ಮಗು ಉಮಂಗ ಉತ್ಸಾಹದಿಂದ ನಾವು ತಂದೆ ಜೊತೆ ಕಂಬೈನ್ಡ್ ಎಂದು ಹೇಳುತ್ತಾರೆ. ಕಂಬೈನ್ಸ್ ಆಗಿರುತ್ತಿರಲ್ವೇ? ಒಂಟಿಯಾಗಿರುವುದಿಲ್ಲ ತಾನೇ? ಜನ್ಮವೂ ಜೊತೆಗೆ ಇರುವುದು ಜೊತೆಗೆ ಮತ್ತು ಮುಂದಿನ ವಾಯ್ದೆ ಏನು? ಜೊತೆಯಲ್ಲಿದ್ದೇವೆ, ಜೊತೆಯಲ್ಲಿರುತ್ತೇವೆ, ಸ್ವೀಟ್ ಹೋಮ್ಗೆ ಜೊತೆಯಲ್ಲೇ ಹೋಗುತ್ತೇವೆ. ಇಷ್ಟೊಂದು ಪ್ರೀತಿಯನ್ನು ಇನ್ನಾವುದಾದರೂ ತಂದೆ ಮಕ್ಕಳಲ್ಲಿ ನೋಡಿದ್ದೀರಾ? ಯಾವುದೇ ಮಗುವಾಗಿರಲಿ, ಎಲ್ಲದರಲ್ಲೂ ಇರಲಿ, ಹೇಗಾದರೂ ಇರಲಿ, ಜೊತೆಯಾಗಿ ಇದ್ದೀರಾ ಮತ್ತು ಜೊತೆಯಾಗಿಯೇ ಹೋಗುವವರಾಗಿದ್ದೀರಾ. ಅಂದ ಮೇಲೆ ಇಂಥ ವಿಚಿತ್ರ ಮತ್ತು ಅತಿ ಪ್ರೀತಿಯ ಜನ್ಮದಿನವನ್ನು ಆಚರಿಸಲು ಬಂದಿರುವವರು ಸಮ್ಮುಖದಲ್ಲಾದರೂ ಆಚರಿಸುತ್ತಿರಬಹುದು, ದೇಶ ವಿದೇಶದಲ್ಲಾದರೂ ಆಗ್ ಆಗಿರಬಹುದು. ನಾಲ್ಕು ಕಡೆ ಒಂದೇ ಸಮಯದಲ್ಲಿ ಜ್ಯೋತಿ ಜೊತೆಯಾಗಿ ಆಚರಿಸುತ್ತಿರಲ್ಲ. ನಾಲ್ಕು ಕಡೆ ಒಂದೇ ಸಮಯದಲ್ಲಿ ಜೊತೆ ಜೊತೆಯಾಗಿ ಆಚರಿಸುತ್ತಿರುವೆ.
ಎಲ್ಲ ಮಕ್ಕಳು ಉಮಂಗ ಉತ್ಸಾಹದಿಂದ ಹೃದಯದಲ್ಲಿ ವಾಹ ಬಾಬಾ ವಾಹ ವಾಹ ಬರ್ತಡೇ ಗೀತೆಯನ್ನು ಹೇಗೆ ಹಾಡುತ್ತೀರೆಂದು ಬಾಪ್ದಾದಾ ನಾಲ್ಕಾರು ಕಡೆ ನೋಡುತ್ತಿದ್ದಾರೆ. ಒಂದು ವೇಳೆ ಸ್ವಿಚ್ ತೆರೆದರೆ ನಾಲ್ಕು ಕಡೆಯ ಧ್ವನಿ, ಹೃದಯ ಧ್ವನಿ, ಉಮಂಗ ಉತ್ಸಾಹದ ಧ್ವನಿಗಳು ಕಿವಿಯಲ್ಲಿ ಕೇಳಿಸುತ್ತದೆ. ಬಾಪ್ದಾದಾ ಎಲ್ಲ ಮಕ್ಕಳ ಉತ್ಸಾಹವನ್ನು ನೋಡಿ ಮಕ್ಕಳಿಗೆಲ್ಲ ತಮ್ಮ ದಿವ್ಯ ಜನ್ಮದ ಪದಮಾಪದಮದಷ್ಟು ಅಭಿನಂದನೆಗಳನ್ನು ಕೊಡುತ್ತಿದ್ದಾರೆ. ವಾಸ್ತವಿಕವಾಗಿ ಉಮಂಗ ಉತ್ಸಾಹದಲ್ಲಿರುವುದೇ ಉತ್ಸವದಲ್ಲಿರುವುದು ಎಂದರ್ಥ. ಅಂದಮೇಲೆ ಉತ್ಸಾಹದಿಂದಲೇ ನೀವೆಲ್ಲರೂ ಉತ್ಸವವನ್ನು ಆಚರಿಸುತ್ತಿದ್ದೀರಿ. ಭಕ್ತರು ಹೆಸರನ್ನು ಶಿವರಾತ್ರಿ ಎಂದು ಇಟ್ಟಿದ್ದಾರೆ ಎಂದು ಬಾಪ್ದಾದಾ ಆ ಭಕ್ತ ಆತ್ಮ ಯಾರು ನಿಮಗೆ ಈ ವಿಚಿತ್ರ ದಿನವನ್ನು, ಜನ್ಮದಿನವನ್ನು ಆಚರಿಸಲು ನೀವು ಜ್ಞಾನ ಮತ್ತು ಪ್ರೇಮ ರೂಪದಲ್ಲಿ ಆಚರಿಸುತ್ತೀರಿ. ಮತ್ತು ಆ ಭಕ್ತ ಆತ್ಮರು ಭಾವನೆ ಶ್ರದ್ಧೆಗಳ ಮೂಲಕ ಆಚರಿಸುವುದನ್ನು ಬಹಳ ಚೆನ್ನಾಗಿ ಕಾಪಿ ಮಾಡಿದ್ದಾರೆ. ಇಂದು ಕಾಪಿ ಮಾಡುವುದರಲ್ಲಿ ಒಳ್ಳೆಯ ಪಾತ್ರ ಮಾಡಿರುವಂಥ ಮಕ್ಕಳಿಗೆ ಅಭಿನಂದನೆ ಕೊಡುತ್ತಿದ್ದಾರೆ. ನೋಡಿ, ಪ್ರತಿಯೊಂದು ಮಾತನ್ನು ಕಾಪಿ ಮಾಡಿದ್ದಾರೆ. ಕಾಪಿ ಮಾಡಲು ಬುದ್ಧಿ ಬೇಕಲ್ಲವೇ? ಮುಖ್ಯ ಮಾತೇನೆಂದರೆ ಈ ದಿನ ಭಕ್ತ ಜನರು ವೃತವನ್ನು ಪಾಲನೆ ಮಾಡುತ್ತಾರೆ. ಆ ವೃತವು ತಿನ್ನುವುದು ಕುಡಿಯುವುದರಲ್ಲಿ ಇಟ್ಟುಕೊಳ್ಳುತ್ತಾರೆ. ಭಾವನೆಯಲ್ಲಿ ವೃತ ವೃತ್ತಿಯನ್ನು ಶ್ರೇಷ್ಠ ಮಾಡಲು ವೃತ್ತವನ್ನು ಇಟ್ಟುಕೊಳ್ಳುತ್ತಾರೆ. ಅವರಿಗೆ ಪ್ರತಿಯೊಂದು ವರ್ಷ ಇಟ್ಟುಕೊಳ್ಳಬೇಕಾಗುತ್ತದೆ. ಆದರೆ ತಾವು ಯಾವ ವೃತವನ್ನು ಇಟ್ಟುಕೊಂಡಿದ್ದೀರಿ? ಒಂದೇ ಬಾರಿಗೆ ನೀವು ವೃತವನ್ನು ಇಟ್ಟುಕೊಳ್ಳುತ್ತೀರಿ, ಪ್ರತಿ ವರ್ಷ ವೃತವನ್ನು ಇಟ್ಟುಕೊಳ್ಳೋದಿಲ್ಲ. ಪ ಪವಿತ್ರತೆಯ ಒಂದೇ ವೃತವನ್ನು ಇಟ್ಟುಕೊಂಡಿರಿ. ಎಲ್ಲರೂ ಪವಿತ್ರತೆಯ ವೃತವನ್ನು ಇಟ್ಟುಕೊಂಡಿದ್ದೀರಿ? ಪಕ್ಕಾ ಇಟ್ಟುಕೊಂಡಿರುವಿರಾ? ಯಾರು ಪಕ್ಕಾ ಇಟ್ಟುಕೊಂಡಿರುವಿರೋ ಅವರು ಕೈ ಎತ್ತಿರಿ. ಪಕ್ಕಾ ಸ್ವಲ್ಪವೂ ಕಚ್ಚಾ ಇಲ್ಲವೇ? ಪಕ್ಕಾ ಹೌದು, ಒಳ್ಳೆಯದು. ಇನ್ನೊಂದು ಪ್ರಶ್ನೆ ಇದೆ. ವೃತವನ್ನು ತೆಗೆದುಕೊಂಡಿರಿ ಎಂದ ಮೇಲೆ ಅಭಿನಂದನೆಗಳು. ಆದರೆ ಅಪವಿತ್ರತೆಯ ಮುಖ್ಯ ಐದು ಜೊತೆಗಾರರಿದ್ದಾರೆ, ಸರಿಯಲ್ಲವೇ? ಕತ್ತನ್ನು ಅಲುಗಾಡಿಸಿರಿ, ಒಳ್ಳೆಯದು. ಐದು ವೃತಗಳನ್ನು ತೆಗೆದುಕೊಂಡಿದ್ದೀರಾ ಅಥವಾ ಎರಡು ಅಥವಾ ಮೂರನ್ನು ಮಾತ್ರ ತೆಗೆದುಕೊಂಡಿದ್ದೀರಾ? ಏಕೆಂದರೆ ಎಲ್ಲಿ ಅಪವಿತ್ರತೆಯು ಇದೆಯೋ ಅಲ್ಲಿ ಅಂಶ ಮಾತ್ರವು ಅಪವಿತ್ರತೆ ಇದ್ದಲ್ಲಿ ಸಂಪೂರ್ಣ ಪವಿತ್ರತಾತ್ಮ ಎಂದು ಹೇಳಲಾಗುತ್ತದೆಯೇ? ಮತ್ತು ನೀವು ಬ್ರಾಹ್ಮಣ ಆತ್ಮರದ್ದಂತೂ ಪವಿತ್ರತೆಯ ಬ್ರಾಹ್ಮಣ ಜನ್ಮದ ಜ ಆಸ್ತಿಯಾಗಿದೆ, ವ್ಯಕ್ತಿತ್ವವಾಗಿದೆ, ಘನತೆಯಾಗಿದೆ. ಅಂದಮೇಲೆ ಚೆಕ್ ಮಾಡಿಕೊಳ್ಳಿರಿ. ಏನೆಂದರೆ ಸಂಪೂರ್ಣ ಪವಿತ್ರತೆಯಲ್ಲಿ, ಮುಖ್ಯ ಪವಿತ್ರತೆಯಲ್ಲಿ ಗಮನವಿದೆ. ಆದರೆ ಜೊತೆ ಇರುವ ಸಾರಥಿಗಳನ್ನು ಹಗುರವಾಗಿ ಬಿಟ್ಟಿರುವುದನ್ನು ಈ ರೀತಿ ಇಲ್ಲ ತಾನೇ?
ಜೊತೆ ಇರುವ ಸಾಥಿಗಳನ್ನು ಹಗುರವಾಗಿ ಬಿಟ್ಟಿರುವುದು ಈ ರೀತಿ ಇಲ್ಲ ತಾನೇ? ಚಿಕ್ಕವರೊಂದಿಗೆ ಪ್ರೀತಿಯನ್ನು ಇಟ್ಟಿರುವಿರಿ, ಆದರೆ ದೊಡ್ಡವರನ್ನು ಸರಿ ಮಾಡಿದ್ದೀರಿ. ಈ ಥರ ನಾಲ್ಕು ಇರುವುದಕ್ಕೆ ತಂದೆಯಿಂದ ಅನುಮತಿ ಬೇಕೇ? ಪವಿತ್ರತೆಯನ್ನು ಕೇವಲ ಬ್ರಹ್ಮಚಾರ್ಯಕ್ಕೆ ಹೇಳಲಾಗುವುದಿಲ್ಲ. ಬ್ರಹ್ಮಚಾರಿ ಬ್ರಹ್ಮಚಾರಿ ಆಗುವುದೆಂದರೆ ಪವಿತ್ರತೆಯ ಪಾಲನೆ ಮಾಡಿರುವುದು. ಕೆಲವು ಮಕ್ಕಳು ಆತ್ಮಿಕ ವಾರ್ತಾಲಾಪದಲ್ಲಿ ಹೇಳುತ್ತಾರೆ, ಆತ್ಮಿಕ ವಾರ್ತಾಲಾಪವನ್ನು ಎಲ್ಲರೂ ಮಾಡುತ್ತಾರಲ್ವೇ? ಬಹಳ ಮಧುರಾತಿ ಮಧುರವಾಗಿ ಮಾತನಾಡುತ್ತಾರೆ, ಹೇಳುತ್ತಾರೆ, ಬಾಬಾ ಮುಖ್ಯವಾಗಿರುವುದು ಸರಿಯಾಗಿರುವುದಲ್ಲವೇ? ಬಾಕಿ ಚಿಕ್ಕ ಚಿಕ್ಕವು ಹಾಗೆಯೇ ಎಂದಾದರೂ ಮನಸ್ಸ ಸಂಕಲ್ಪ ಬಂದು ಬಿಡುತ್ತದೆ, ಮನಸ್ಸಿನಲ್ಲಿ ಬಂದು ಬಿಡುತ್ತದೆ, ಮಾತಿನಲ್ಲಿ ಬರುವುದಿಲ್ಲ. ಮತ್ತು ಮನಸ್ಸಂತೂ ಯಾರೂ ನೋಡುವುದಿಲ್ಲ. ಮತ್ತು ಕೆಲವರು ಹೇಳುತ್ತಾರೆ, ಏಕೆಂದರೆ ಚಿಕ್ಕ ಚಿಕ್ಕ ಮರಿ ಮಕ್ಕಳೊಂದಿಗೆ ಪ್ರೀತಿ ಇಡುತ್ತಾರಲ್ಲವೇ? ಈ ನಾಲ್ಕಾರೊಂದಿಗೆ ಪ್ರೀತಿಯಾಗಿ ಬಿಡುತ್ತದೆ, ಕ್ರೋಧ ಬರುತ್ತದೆ, ಮೋಹ ಬರುತ್ತದೆ, ಬಯಸುತ್ತದೆ ಅಲ್ವೇ? ಬಂದು ಬಿಡುತ್ತದೆ. ಬಾಪ್ದಾದಾ ಹೇಳುತ್ತಾರೆ, ಏನಾದರೂ ಬರುತ್ತದೆ ಎಂದರೆ ಬಾಗಿಲು ತೆರೆಯುತ್ತದೆ, ಆಗ ಬರುತ್ತದೆ ಅಲ್ಲವೇ? ಅಂದ ಮೇಲೆ ಬಾಗಿಲನ್ನು ತೆರೆದಿರುವಿರಿ ಏಕೆ? ಬಾಗಿಲು ತೆರೆಯುವುದು ಬಲಹೀನತೆಗಳದ್ದು. ಬಲಹೀನತೆಗಳ ಬಾಗಿಲವನ್ನು ತೆರೆಯುವುದೆಂದರೆ ಆಹ್ವಾನವನ್ನು ಮಾಡುವುದಾಗಿದೆ. ಅಂದ ಮೇಲೆ ಇಂದಿನ ದಿನ ಬರ್ತ್ಡೇಯನ್ನು ತಂದೆಯು ಹಾಗೂ ತಮ್ಮದನ್ನು ಆಚರಿಸುತ್ತೀರಿ. ಆದರೆ ಹುಟ್ಟುತ್ತಲೇ ವೃತ್ತದ ವಾಯ್ದೆಯನ್ನು ಮಾಡಿರುವುದು ತಂದೆಯು ಮೊಟ್ಟ ಮೊದಲ ವರದಾನ ಕೊಟ್ಟಿರುವುದಾಗಿದೆ. ನೆನಪಿದೆಯೇ? ಬರ್ತಡೆಯ ವರದಾನ ನೆನಪಿದೆಯೇ? ಏನು ಕೊಟ್ಟರು? ಪವಿತ್ರ ಭವ, ಯೋಗಿ ಭವ. ವರದಾನ ನೆ ಎಲ್ಲರಿಗೂ ನೆನಪಿದೆ ಅಲ್ವೇ? ನೆನಪಿದೆ, ಮರ್ತಿಲ್ಲ ತಾನೇ? ಪವಿತ್ರ ಭವದ ವರದಾನ ಒಂದರಷ್ಟೇ ಕೊಟ್ಟಿಲ್ಲ, ಐದರದು ಕೊಟ್ಟಿರುವರು. ಅಂದ ಮೇಲೆ ಇಂದು ಬಾಪ್ದಾದಾ ಏನು ಬಯಸುತ್ತಾರೆ? ಬರ್ತಡೇ ಅಂದರೆ ಜನ್ಮದಿನ ಆಚರಿಸಲು ಬಂದಿರುವಿರಿ, ತಂದೆಯದು ಆಚರಿಸಲು ಬಂದಿರುವಿರಲ್ಲವೇ? ಶಿವರಾತ್ರಿಯನ್ನು ಆಚರಿಸಲು ಬಂದಿರುವಿರಿ. ಅಂದಮೇಲೆ ಬರ್ತಡೆಯ ಉಡುಗೊರೆಯನ್ನು ತಂದಿರುವಿರೋ ಅಥವಾ ಬರಗೈಯಲ್ಲಿ ಬಂದಿರುವಿರೋ? ಎಪ್ಪತ್ತು ವರ್ಷದ ಸ್ಥಾಪನೆಯು ಸ್ಥಾಪನೆಯಾಗುತ್ತಿದೆ, ನೆನಪಿದೆಯಲ್ಲವೇ? ಎಪ್ಪತ್ತು ವರ್ಷಗಳನ್ನು ವಿಚಾರ ಮಾಡಿ. ನೀವು ನಂತರ ಬಂದಿರಬಹುದು, ಆದರೆ ಸ್ಥಾಪನೆಯಂತೂ ಎಪ್ಪತ್ತು ವರ್ಷಗಳಾಯ್ತಲ್ವೇ? ಈಗೀಗ ಬಂದಿರಬಹುದು, ಆದರೆ ಸ್ಥಾಪನೆಯ ಕಾರ್ಯದಲ್ಲಿ ನೀವೆಲ್ಲರೂ ಜೊತೆಗಾರಿದ್ದಿರಲ್ಲವೇ? ಜೊತೆಗಾರಿದ್ದಿರಲ್ಲವೇ? ಮೊದಲು ಬಾರಿ ಬಂದಿರಬಹುದು, ದೊಡ್ಡದಾಗಿ ಕೈ ಎತ್ತಿರಿ, ಒಳ್ಳೆಯದು. ತಾವೆಲ್ಲರೂ ಒಂದು ವರ್ಷದವರಾಗಿರಬಹುದು, ಎರಡು ವರ್ಷದವರಾಗಿರಬಹುದು, ಆದರೆ ತಮ್ಮನ್ನು ಏನೆಂದು ಕರೆದುಕೊಳ್ಳುತ್ತೀರಿ? ಬ್ರಹ್ಮಕುಮಾರ್ ಕುಮಾರ್ ಅಥವಾ ಪುರುಷಾರ್ಥಿ ಕುಮಾರ್ ಏನೆಂದು ಕರೆದುಕೊಳ್ಳುತ್ತೀರಿ? ಯಾರಾದರೂ ತಮ್ಮನ್ನು ಪುರುಷಾರ್ಥಿ ಕುಮಾರ್ ಎಂದು ಕರೆದುಕೊಳ್ಳುತ್ತೀರಾ? ಬ್ರಹ್ಮಕುಮಾರ್ ಚಿಹ್ನೆ ಹಾಕಿಕೊಳ್ಳುತ್ತೀರಲ್ವೇ? ಎಲ್ಲರೂ ಬಿ ಕೆ ಎಂದು ಬಯಸುತ್ತೀರೋ ಅಥವಾ ಬಿ ಕೆ ಎಂದು ಬರೆದುಕೊಳ್ಳುತ್ತೀರೋ? ಪುರುಷಾರ್ಥಿ ಕುಮಾರ್ ವಾಯ್ದೆ ಏನು? ಜೊತೆಗಾರನಾಗಿರುತ್ತೇವಲ್ವೇ? ಜೊತೆಗಾರನಲ್ಲಿರ್ತೇವೆ, ಕಂಬೈನ್ ಇರುತ್ತೇವೆ. ಅಂದಮೇಲೆ ಕಂಬೈನ್ನಲ್ಲಿ ಸಮಾನತೆ ಬೇಕಲ್ವೇ? ಇಂದಿನ ಎಪ್ಪತ್ತು ವರ್ಷಗಳ ಉತ್ಸವ ಆಚರಿಸುತ್ತಾ ಬಂದಿರಿ. ಬಾಪ್ದಾದಾ ನೋಡಿದರು ಯಾವ ಯಾವ ಜೋನನ ಸರದಿ ಇರುತ್ತದೆಯೋ ಅವರು ಎಪ್ಪತ್ತು ವರ್ಷಗಳನ್ನು ಆಚರಿಸುತ್ತಾರೆ, ಸನ್ಮಾನ ಸಮಾರೋಹವನ್ನು ಆಚರಿಸುತ್ತಾರೆ, ಎಲ್ಲರೂ ಆಚರಿಸುತ್ತಾರೆ. ಕೇವಲ ಚಿಕ್ಕ ಚಿಕ್ಕ ಗಿಫ್ಟ್ ಕೊಡುತ್ತೀರಿ ಅಷ್ಟೇ. ಆದರೆ ಇಂದು ಬರ್ತ್ಡೇ ಆಚರಿಸಲು ಬಂದಿರಲ್ಲವೇ? ಪಕ್ಕಾ ಇದೆಯಲ್ಲವೇ? ಮತ್ತು ಎರಡನೆಯದಾಗಿ ಎಪ್ಪತ್ತು ವರ್ಷಗಳು ಸಮಾಪ್ತಿಯಾದವು ಎಂದರೆ ಸನ್ಯಾನ ಸನ್ಯಾಸವನ್ನು ಆಚರಿಸುತ್ತೀರಿ, ಬರ್ತ್ಡೇಯನ್ನು ಆಚರಿಸುತ್ತೀರಿ, ಅದರಲ್ಲಿ ಉಡುಗೊರೆಯನ್ನು ಕೊಡುತ್ತೀರಿ. ಟ್ರೇ ಜಾದರ್ ಕೊಡುವಿರಾ? ಯಾವ ಉಡುಗೊರೆ ತಂದಿರುವಿರಿ? ಒಳ್ಳೆಯದು. ಬೆಳ್ಳಿಯ ಲೋಟವನ್ನು ಕೊಡುವಿರಾ? ಆದರೆ ಇಂದಿನ ದಿನ ತಮ್ಮ ಆಶೆಯ ದೀಪಗಳಾದ ಮಕ್ಕಳ ಪ್ರತಿ ಬಾಪ್ದಾದರವರ ಶುಭ ಆಶೆ ಇದೆ. ಹೇಳಲೇ? ಮೊದಲ ಸಾಲಿನವರು ಹೇಳಿ ಹೇಳಲೇ? ಹೇಳುವುದು ಹೇಳುವುದು ಅಥವಾ ಕೇಳುವುದು ಎಂದರೇನು? ಒಂದು ಕಿವಿಯಿಂದ ಕೇಳುವುದು ಮತ್ತು ಹೃದಯದಲ್ಲಿ ಸಮಾವೇಶ ಮಾಡಿಕೊಳ್ಳುವುದು. ತೆಗೆಯುವುದಂತೂ ಇಲ್ಲ, ಇಷ್ಟಂತೂ ಇಲ್ಲ, ಆದರೆ ಹೃದಯದಲ್ಲೇ ಸಮಾವೇಶ ಮಾಡಿಕೊಂಡು ಬಿಡುತ್ತೀರಿ. ಇಂದಿನ ದಿನ ಮೊದಲು ಸಾಲಿನವರವರು ಹೇಳಿರಿ, ಕತ್ತನ್ನು ಅಲುಗಾಡಿಸಿರಿ, ಟೀಚರ್ಸ್ ಕತ್ತನ್ನು ಅಲುಗಾಡಿಸಿರಿ, ಒಳ್ಳೆಯದು. ಧ್ವಜವನ್ನು ಅಲ್ಲಾಡಿಸುತ್ತಿದ್ದೀರಿ, ಡಬಲ್ ಪಾರೆಂಟ್ಸ್ ಹೇಳುತ್ತೀರಿ, ತಮ್ಮನ್ನು ದ ಬಂಧಿಸಿಕೊಳ್ಳಬೇಕಾಗುತ್ತದೆ. ಆಗ ಹೇಳಿರಿ ಅಲ್ಲವೇ? ಹಾಗೇ ಅಲ್ಲ, ಏಕೆಂದರೆ ಎಪ್ಪತ್ತು ವರ್ಷ ನೋಡಿದ್ದೀರಿ. ಎಪ್ಪತ್ತು ವರ್ಷಗಳದು ಬಾಪ್ದಾದರವರು ಹುಡುಗಾಟಿಕೆ, ಆಲಸ್ಯ ಮತ್ತು ನೆನಪು ಹೇಳುವುದು ಎಲ್ಲ ಆಟವನ್ನು ನೋಡಿದರು. ಒಂದು ವೇಳೆ ಎಪ್ಪತ್ತು ವರ್ಷ ಅಲ್ಲದಿದ್ದರೂ ಐವತ್ತು, ನಲವತ್ತು, ಮೂವತ್ತು, ಇಪ್ಪತ್ತು ಇಷ್ಟು ಸಮಯ ಮೂರು ಆಟಗಳನ್ನು ಮಕ್ಕಳಲ್ಲಿ ಬಹಳ ನೋಡಿದ್ದಾರೆ. ಇಂದಿನ ದಿನ ಭಕ್ತರು ಜಾಗರಣೆ ಮಾಡುತ್ತಾರೆ, ಮಲಗುವುದಿಲ್ಲ. ಅಂದಮೇಲೆ ನೀವು ಮಕ್ಕಳು ಜಾಗರಣೆ ಏನು? ಯಾವ ವಿದ್ಯೆಯಲ್ಲಿ ಸಮಯ ಸಮಯಕ್ಕೂ ಮಲಗಿಬಿಡುತ್ತೀರಿ? ಹುಡುಗಾಟಿಕೆ, ಆಲಸ್ಯ ಮತ್ತು ನೆಪಗಳನ್ನು ಹೇಳುವ ನಿದ್ದೆಯಲ್ಲಿ ಆರಾಮಾಗಿ ಮಲಗಿಬಿಡುತ್ತೀರಿ. ಬಾಬಾ ಈ ಮೂರು ಮಾತುಗಳಲ್ಲಿ ಪ್ರತಿ ಸಮಯ ಬಾಪ್ದಾದ ಜಾಗರಣೆಯನ್ನು ನೋಡಲು ಎಂದಾದರೂ ನೋಡಿರಿ. ಕ್ರೋಧದ ಬಂದಾಗ ಕ್ರೋಧ ಬಂದಾಗ, ಅಭಿಮಾನ ಬಂದಾಗ, ಲೋಭ ಬಂದಾಗ ಕಾರಣ ಏನು ಹೇಳುತ್ತೀರಿ ಎಂದು ಬಾಪ್ದಾದರವರಿಗೆ ಟ್ರೇಡ್ ಮಾರ್ಕ್ ಹಾಕುತ್ತದೆ. ಯಾವುದೇ ಮಾತು ಬಂದಾಗ ಏನು ಹೇಳುತ್ತೀರಿ? ಇದಂತೂ ನಡೆಯುತ್ತದೆ, ಯಾರು ನಡೆಸುತ್ತಾರೆ ಗೊತ್ತಿಲ್ಲ, ಆದರೆ ಶಬ್ದ ಇದೇ ಬರುವುದು. ಇದಂತೂ ಹಾಗೇ ಇದು ನಡೆಯುತ್ತಲೇ ಇರುತ್ತದೆ. ಇದು ಹೊಸ ಮಾತೇನಲ್ಲ, ಇದು ಆಗುತ್ತಲೇ ಇರುತ್ತದೆ. ಇದು ಏನು ಹುಡುಗಾಟಿಕೆಯಲ್ಲವೇ? ಇದನ್ನು ಮಾಡಬೇಕು. ಮೆಜಾರಿಟಿ ಕ್ರೋಧದಿಂದ ಬಚಾವಾಗಲು ಇವರು ಮಾಡಿದರು, ಅದಕ್ಕೆ ಆಯಿತು. ನಾನು ತಪ್ಪು ಮಾಡಿದೆ ಎಂದು ಹೇಳುವುದಲ್ಲ, ಇವರು ಮಾಡಿದರಲ್ಲವೇ, ಇದು ತಪ್ಪು ಆಯ್ತಲ್ಲವೇ, ಆದ್ದರಿಂದ ಆಯಿತು. ಇತರರ ಮೇಲೆ ದೋಷ ಹೊರಿಸುವುದು ಬಹಳ ಸುಲಭ. ಇವರು ಮಾಡದಿದ್ದರೆ ಆಗುವುದಿಲ್ಲ ಮತ್ತು ತಂದೆ ಹೇಳಿದ್ದು ಆಗುವುದಿಲ್ಲ. ಅವರು ಮಾಡಿದರೆ ಆಗುವುದು. ತಂದೆಯ ಶ್ರೀಮತದಂತೆ ಕ್ರೋಧವನ್ನು ಸಮಾಪ್ತಿ ಮಾಡಲು ಸಾಧ್ಯವಿಲ್ಲವೇ? ಈಗಿನ ಕಾಲದಲ್ಲಿ ಕ್ರೋಧದ ಮಗ ದರ್ಪ, ದರ್ಪವೂ ಸಹ ವಿವಿಧ ಪ್ರಕಾರದಿವೆ. ಅಂದ ಮೇಲೆ ಇಂದು ನಾಲ್ಕರ ವೃತವನ್ನು ತೆಗೆದುಕೊಳ್ಳುತ್ತಿರಲ್ಲವೇ? ಹೇಗೆ ಮೊದಲ ಮಾತಿನ ವಿಶೇಷ ದೃಢ ಸಂಕಲ್ಪವನ್ನು ಮೆಜಾರಿಟಿ ಮಾಡಿದ್ದೀರಿ, ಹಾಗೆ ನಾಲ್ಕಾರ ಸಂಕಲ್ಪ ಇವರು ಮಾಡಿದ್ದಕ್ಕೆ ನನ್ನದು ಹೀಗಾಯಿತು ಎಂದು ಕಾರಣ ಕೊಡಬೇಡಿ. ಬಾಬಾ ಬಾರಿ ಬಾರಿಗೂ ಏನು ಹೇಳುತ್ತೀರೋ ಅದು ನೆನಪಿರುವುದಿಲ್ಲ ನೆನಪಿರುವುದಿಲ್ಲ. ಅವರು ಏನು ಮಾಡಿದರೋ ಅದು ನೆನಪಿಗೆ ಬಂದಿತು. ಇದು ನೆಪ ಹೇಳುವುದಲ್ಲವೇ? ಇಂದು ಬಾಪ್ದಾದಾ ಬರ್ತ್ಡೇಗೆ ಉಡುಗೊರೆಯನ್ನು ಬಯಸುತ್ತಾರೆ. ಈ ಮೂರು ಮಾತುಗಳನ್ನು, ಈ ನಾಲ್ಕು ಮಾತುಗಳನ್ನು ಹಗುರವಾಗಿಬಿಡುತ್ತವೆ. ಸಂಸ್ಕಾರಗಳನ್ನು ಎದುರಿಸಲೇಬೇಕು. ಸಂಸ್ಕಾರವನ್ನು ಎದುರಿಸುವುದಿಲ್ಲ, ಇದು ಪೇಪರ್ ಆಗಿದೆ. ಒಂದು ಜನ್ಮದ ವಿದ್ಯೆ ಮತ್ತು ಇಡೀ ಕಲ್ಪದ ಪ್ರಾಪ್ತಿ, ಅರ್ಧಕಲ್ಪ ರಾಜ್ಯಭಾಗ್ಯ, ಅರ್ಧಕಲ್ಪ ಪೂಜ್ಯ, ಇಡೀ ಕಲ್ಪದಲ್ಲಿ ಒಂದು ಜನ್ಮದಲ್ಲಿ ಪ್ರಾಪ್ತಿ ಎಂದು ಚಿಕ್ಕ ಜನ್ಮ, ಸಂಪೂರ್ಣ ಜನ್ಮವಲ್ಲ, ಚಿಕ್ಕ ಜನ್ಮವಾಗಿದೆ. ಏನ್ ಧೈರ್ಯವಿದೆಯೋ ಅವಶ್ಯವಾಗಿ ಸಾಹಸವಿಡುತ್ತೇವೆಂದು ಯಾರು ತಿಳಿದಿದ್ದೀರೋ, ಪುರುಷಾರ್ಥ ಮಾಡುತ್ತೇವೆಂದಲ್ಲ, ಅಟೆನ್ಷನ್ ನೀಡುತ್ತೇವೆ, ಮಾಡುತ್ತೇವೆ. ಈ ರೀತಿಯಲ್ಲ, ನೀವು ಚಿಕ್ಕ ಮಕ್ಕಳೆಲ್ಲ ಎಪ್ಪತ್ತು ವರ್ಷಗಳು ಪೂರ್ಣವಾಗಿರುತ್ತವೆ. ಮಾಡುತ್ತೇವೆ ಮಾಡುತ್ತೇವೆ. ಈ ರೀತಿಯಂತೂ ಮೂರು ನಾಲ್ಕು ತಿಂಗಳ ಮಕ್ಕಳು ಮಾಡುತ್ತಾರೆ. ನೀವು ತಂದೆಯ ಜೊತೆಗಾರರಲ್ಲವೇ? ವಿಶ್ವ ಕಲ್ಯಾಣಕಾರಿಗಳಾಗಿದ್ದೀರಿ. ಅವರಿಗಂತೂ ಎಪ್ಪತ್ತು ವರ್ಷಗಳು ಪೂರ್ಣವಾಗುತ್ತವೆ. ಬಾಪ್ದಾದಾ ಕೈಗಳನ್ನು ಎತ್ತಿಸುತ್ತಿದ್ದಿಲ್ಲ. ಏಕೆಂದರೆ ಕೈ ಎತ್ತಿಯೂ ಹುಡುಗಾಟಿಕೆಯಲ್ಲಿ ಬರುವುದನ್ನು ಬಾಪ್ದಾದಾ ನೋಡಿದ್ದಾರೆ. ಆದರೆ ಯಾರು ತಿಳಿದುಕೊಳ್ಳುತ್ತೀರಿ? ಏನೇ ಆಗಲಿ, ಬೆಟ್ಟದಂಥ ಪೇಪರ್ಗಳೇ ಬರಲಿ, ಆದರೆ ಬೆಟ್ಟವನ್ನು ಸಾಸಿವೆ ಮಾಡುತ್ತೇವೆ. ಈ ರೀತಿ ದೃಢ ಸಂಕಲ್ಪ ಮಾಡಬೇಕು. ಏಕೆಂದರೆ ಸಂಕಲ್ಪವನ್ನು ಬಹಳ ಚೆನ್ನಾಗಿ ಮಾಡುತ್ತೀರಿ. ಯಾವ ಸಮಯದಲ್ಲಿ ಸಂಕಲ್ಪ ಮಾಡುತ್ತೀರೋ ಆಗ ಬಾಪ್ದಾದವರು ಖುಷಿ ಆಗುತ್ತಾರೆ. ಆದರೆ ಏನೆಂದರೆ ಎಪ್ಪತ್ತು ವರ್ಷಗಳಂತೂ ಹಗುರವಾಗಿ ಕಳೆದು ಬಿಟ್ಟಿದ್ದೀರಿ. ಆದರೆ ಸಮಯದ ಯಾವುದೇ ಭರಸೆ ಭರವಸೆ ಇಲ್ಲವೆಂದು ಬಾಪ್ದಾದಾ ನೋಡುತ್ತಿದ್ದಾರೆ. ಮತ್ತು ಈ ಜ್ಞಾನದ ಆಧಾರದ ಮೇಲೆ ಪ್ರತಿಯೊಬ್ಬ ಪುರುಷಾರ್ಥಿಯ ಮಾತಿನಲ್ಲಿ ಬಹಳ ಕಾಲದ ಲೆಕ್ಕವಿದೆ. ಒಳ್ಳೆಯದು, ಈಗೀಗ ಮಾಡುತ್ತೇವೆ, ಬಹಳ ಕಾಲದ ಲೆಕ್ಕವಿದೆ. ಏಕೆಂದರೆ ಎಲ್ಲರೂ ಯಾವ ಪ್ರಾಪ್ತಿ ಮಾಡಿಕೊಳ್ಳಲು ಇಚ್ಛಿಸುತ್ತೀರೋ ಈಗಲೇ ಕೈ ಎತ್ತಿಸುತ್ತಿರುತ್ತಾರೆ. ಯಾರಾದರೂ ರಾಮ್ ಸೀತಾ ಆಗುತ್ತೀರಾ, ರಾಮ್ ಸೀತಾ ಆಗುತ್ತೀರಾ, ಅವರು ಕೈ ಎತ್ತಿರಿ, ರಾಜ್ಯ ಸಿಗುತ್ತದೆ. ಕೆಲವರು ಕೈ ಎತ್ತುತ್ತಿದ್ದಾರೆ, ರಾಮ್ ಸೀತಾ ಆಗುತ್ತಾರೆ, ಲಕ್ಷ್ಮೀನಾರಾಯಣ ಆಗೋದಿಲ್ಲವೇ? ಕೈ ಎತ್ತುತ್ತಿದ್ದಾರೆ.
ನೋಡಿ, ನೀವು ನೋಡಿ, ಕೈ ಎತ್ತುತ್ತಿದ್ದಾರೆ, ಫಾರಿನರ್ಸ್ ಎತ್ತುತ್ತಿದ್ದಾರೆ. ಡಬಲ್ ಫಾರಿನರ್ಸಲ್ಲಿ ಯಾರಾದರೂ ಎತ್ತಿದ್ದೀರಾ? ಯಾವಾಗ ಬಹಳ ಕಾಲದ ಭಾಗ್ಯ ಪ್ರಾಪ್ತಿ ಮಾಡಿಕೊಳ್ಳಲು ಇಚ್ಛಿಸ್ತೀರೋ? ಲಕ್ಷ್ಮೀನಾರಾಯಣರಾಗುವುದೆಂದರೆ ಬಹಳ ಕಾಲದ ರಾಜ್ಯ ಭಾಗ್ಯ ಪ್ರಾಪ್ತಿ ಮಾಡಿಕೊಳ್ಳುವುದಾಗಿದೆ. ಅಂದಮೇಲೆ ಬಹಳ ಕಾಲದ ಪ್ರಾಪ್ತಿ ಇದೆ. ಪ್ರತಿಯೊಂದು ಮಾತಿನಲ್ಲಿ ಬಹಳ ಕಾಲ ಬೇಕಾಗಿಲ್ಲವೇ? ಈಗ ಅರವತ್ತ್ಮೂರು ಜನ್ಮಗಳ ಬಹಳ ಕಾಲದ ಸಂಸ್ಕಾರವಿದೆ ಎಂದು ಹೇಳುತ್ತಿರರಿ. ನಮ್ಮ ಭಾವ ಅಲ್ಲ, ನಾ ಭಾವನೆಯಲ್ಲ, ಅರವತ್ತ್ಮೂರು ಜನ್ಮದ ಸಂಸ್ಕಾರಗಳಿವೆ. ಅಂದಮೇಲೆ ಬಹಳ ಕಾಲದ ಲೆಕ್ಕವಿದೆಯಲ್ಲವೇ? ಆದ್ದರಿಂದ ಬಾಪ್ದಾದ ಇದನ್ನೇ ಬಯಸುತ್ತಾರೆ. ಸಂಕಲ್ಪದಲ್ಲಿ ದೃಢತೆಯು ಕಡಿಮೆ ಇರುತ್ತದೆ. ಆಗುವುದು ನಡೆಯುವುದು ನಡೆಯಲಿ. ಯಾರಾಗಿದ್ದಾರೆ? ಇನ್ನೊಂದು ಮಾತು ಎಲ್ಲರಿಗೂ ಬಹಳ ಚೆನ್ನಾಗಿ ಬರುತ್ತದೆ. ಬಾಪ್ದಾದ ಈ ಮಾತನ್ನು ನೋಟ್ ಮಾಡಿದ್ದಾರೆ. ತಮಗೂ ಧೈರ್ಯವಿಲ್ಲದಾಗ ಹೇಳುತ್ತಾರೆ, ಮಹಾರಥಿಗಳು ಈ ರೀತಿ ಮಾಡುತ್ತಾರೆ, ನಾವು ಮಾಡಿದರೆ ಏನಾಗುತ್ತದೆ? ಆದರೆ ಬಾಪ್ದಾದ ಏನು ಹೇಳುತ್ತಾರೆಂದರೆ, ಯಾವ ಸಮಯದಲ್ಲಿ ಮಹಾರಥಿ ತಪ್ಪು ಮಾಡುತ್ತಾರೆಯೋ ಆ ಸಮಯದಲ್ಲಿ ಅವರು ಮಹಾರಥಿಯೇ? ಅಂದ ಮೇಲೆ ಮಹಾರಥಿ ಹೆಸರನ್ನು ಏಕೆ ಕೆಡುತ್ತೀರಿ, ಕೆಡಿಸುತ್ತೀರಿ? ಆ ಸಮಯದಲ್ಲಿ ಅವರು ಮಹಾರಥಿಯಂತೂ ಅಲ್ಲ. ಅಂದ ಮೇಲೆ ಮಹಾರಥಿ ಎಂದು ಹೇಳಿ ತಮಗೆ ತಾವು ಬಲಹೀನರಾಗುವುದು ಎಂದು ಮೋಸ ಮಾಡಿಕೊಳ್ಳುವುದು, ಇತರರನ್ನು ನೋಡುವುದು ಸಹಜವಾಗುತ್ತದೆ. ತಮ್ಮನ್ನು ನೋಡಿಕೊಳ್ಳಲು ಸ್ವಲ್ಪ ಧೈರ್ಯ ಬೇಕಾಗುವುದು. ಇದು ಬಾಪ್ದಾದ ಲೆಕ್ಕ ತೆಗೆದುಕೊಳ್ಳಲು ಬಂದಿದ್ದಾರೆ. ಆದರೆ ಲೆಕ್ಕಾಚಾರದ ಪುಸ್ತಕವನ್ನು ಸಮಾಪ್ತಿ ಮಾಡಿಕೊಳ್ಳುವ ಉಡುಗೊರೆಯನ್ನು ಪಡೆಯಲು ಬಂದಿದ್ದಾರೆ. ಬಲಹೀನ ಮತ್ತು ನೆಪಗಳ ಲೆಕ್ಕಾಚಾರ ಬಹಳ ದೊಡ್ಡ ಪುಸ್ತಕವಿದೆ, ಅದನ್ನು ಸಮಾಪ್ತಿ ಮಾಡಬೇಕಾಗಿದೆ. ನಾವು ಮಾಡಿ ತೋರಿಸ್ತೇವೆಂದು ಯಾರು ತಿಳಿದುಕೊಳ್ಳುತ್ತಾರೆಯೋ ಮಾಡಲೇಬೇಕು, ಬಾಗಲೇಬೇಕು, ಬದಲಾವಣೆ ಆಗಲೇಬೇಕು, ಪರಿವರ್ತನೆಯ ಸೆರೆಮನಿ ಆಗ ಆಚರಿಸಲೇಬೇಕು. ಸಂಕಲ್ಪ ಮಾಡುತ್ತೇವೆಂದು ತಿಳಿಯುವರು ಕೈ ಎತ್ತಿರಿ. ದೃಢವೋ ಅಥವಾ ಹಾಗೆ ನಡೆಸುವುದೋ ಹಾಗೆ ನಡೆಸಿಕೊಂಡು ಹೋಗುವ ಸಂಕಲ್ಪಗಳು ಇರುತ್ತವೆ ಮತ್ತು ದೃಢ ಸಂಕಲ್ಪವಿರುತ್ತದೆ. ತಾವೆಲ್ಲರೂ ದೃಢವಾಗಿ ಕೈ ಎತ್ತುತ್ತೀರಲ್ವೇ? ಮಧುಬನದವರು ದೊಡ್ಡವರಾಗಿ ಕೈ ಎತ್ತಿರಿ. ಇಷ್ಟೇ ಅಲ್ಲ, ಇಲ್ಲಿ ಮಧುಬನದವರು ಕುಳಿತುಕೊಳ್ಳುತ್ತಾರೆ. ಬಹಳ ಸಮೀಪ ಕುಳಿತುಕೊಳ್ಳುವ ಅವಕಾಶವಿದೆ. ಮಧುಬನದವರಂತೂ ಸಂಪೂರ್ಣ ಮುಂದೆ ಕುಳಿತಿದ್ದಾರೆ. ಮೊದಲ ಸೀಟ್ ಮಧುಬನದವರಿಗೆ ಸಿಗುತ್ತದೆ. ಬಾಪ್ದಾದ ಖುಷಿಯಾಗಿದ್ದಾರೆ. ಮೊದಲು ಕುಳಿತಿದ್ದೀರಿ, ಮೊದಲೇ ಇರಿ. ಅಂದಮೇಲೆ ಇಂದಿನ ಉಡುಗೊರೆ ದೊಡ್ಡದಾಗಿದೆಯಲ್ವೇ? ನೀವೆಲ್ಲ ಒಬ್ಬೊಬ್ಬರೇ ಅಲ್ಲವೆಂದು ಬಾಪ್ದಾದ ಅವರಿಗೆ ಖುಷಿ ಇದೆ. ನಿಮ್ಮ ರಾಜಧಾನಿಯಲ್ಲಿ ನಿಮ್ಮ ಹಿಂದೆ ರಾಯಲ್ ಫ್ಯಾಮಿಲಿ, ನಿಮ್ಮ ರಾಯಲ್ ಪ್ರಜೆ, ನಂತರ ದ್ವಾಪರದಲ್ಲಿ ನಿಮ್ಮ ಭಕ್ತ ರಜೋ ಸತೋ ರಜೋ ತಮೋ ಗುಣಿ ಮೂರು ಪ್ರಕಾರದ ಭಕ್ತರು ನಿಮ್ಮ ಹಿಂದೆ ಬಹಳ ದೊಡ್ಡ ಲೈನ್ ಇದೆ. ನೀವು ಏನು ಮಾಡುತ್ತೀರೋ ಅದನ್ನು ನಿಮ್ಮ ಹಿಂದಿನವರು ಮಾಡುತ್ತಾರೆ. ನೀವು ನೆಪಗಳನ್ನು ಕೊಟ್ಟಾಗ ನಿಮ್ಮ ಭಕ್ತರು ಅದನ್ನೇ ಮಾಡುತ್ತಾರೆ. ಈಗ ಬ್ರಾಹ್ಮಣ ಪರಿವಾರವು ನಿಮ್ಮನ್ನು ನೋಡಿ ಉಲ್ಟಾ ಕಾಪಿ ಮಾಡುವುದರಲ್ಲಿ ಹುಷಾರಾಗಿದ್ದಾರೆ. ಈಗ ದೃಢ ಸಂಕಲ್ಪ ಮಾಡಿರಿ. ಸಂಸ್ಕಾರಗಳ ಘರ್ಷಣೆಗಳಿರ್ಬೋದು, ಸ್ವಭಾವಗಳ ಮತ ಮತಭೇದಗಳಿರ್ಬೋದು. ಮೂರನೆಯ ಮಾತು ಬಲಹೀನತೆಯಾಗಿರುತ್ತದೆ. ಕೆಲವರು ಇತರರ ಮೇಲೆ ಸುಳ್ಳು ಮಾತುಗಳನ್ನು ಹೇಳಿದಾಗ ನಮಗೆ ಸುಳ್ಳಿನ ಮೇಲೆ ಹೆಚ್ಚು ಕ್ರೋಧ ಬರುತ್ತದೆ ಎಂದು ಅನೇಕ ಮಕ್ಕಳು ಹೇಳುತ್ತಾರೆ.
ಆದರೆ ಸತ್ಯ ತಂದೆಯಿಂದ ವೆರಿಫೈ ಮಾಡಿಸಿದರೆ ಸತ್ಯ ತಂದೆ ನಿಮ್ಮೊಂದಿಗಿದ್ದಾರೆ. ಎಲ್ಲ ಸುಳ್ಳು ಜಗತ್ತು ಒಂದೆಡೆ ಇರಲಿ ಮತ್ತು ಒಂದ್ ಒಬ್ಬ ತಂದೆ ನಿಮ್ಮ ಜೊತೆಗಿದ್ದಾರೆ. ನಿಮ್ಮ ವಿಜಯ ನಿಶ್ಚಿತವಾಗಿದೆ. ಯಾರು ನಿಮ್ಮನ್ನು ಅಲುಗಾಡಿಸಲು ಸಾಧ್ಯವಿಲ್ಲ, ಏಕೆಂದರೆ ತಂದೆ ನಿಮ್ಮ ಜೊತೆಗಿದ್ದಾರೆ. ಸುಳ್ಳೆಂದು ಅವರು ಹೇಳುತ್ತಾರೆ. ಅಂದಮೇಲೆ ಸುಳ್ಳನ್ನು ಸುಳ್ಳಾಗಿಯೇ ಮಾಡಿಬಿಡಿ, ಏಕೆ ಬೆಳೆಸುವಿರಿ? ಇಂದು ತಂದೆಗೆ ನೆಪಗಳು ಇಷ್ಟವಾಗುವುದಿಲ್ಲ. ಇದಾಯಿತು, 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 ಇದು ಇದು ಈ ಗೀತೆ ಸಮಾಪ್ತಿಯಾಗಬೇಕು. ಒಳ್ಳೆಯದಾಯಿತು, ಒಳ್ಳೆಯದಾಗುತ್ತದೆ, ಚೆನ್ನಾಗಿರುತ್ತದೆ, ಎಲ್ಲರನ್ನೂ ಒಳ್ಳೆಯವರನ್ನಾಗಿ ಮಾಡುತ್ತೇವೆ, ಒಳ್ಳೆಯದು, ಒಳ್ಳೆಯದು, ಈ ಗೀತೆ ಹಾಡಿರಿ. ಇದು ಇಷ್ಟವಲ್ಲವೇ? ಇಷ್ಟವೇ? ನೆಪಗಳನ್ನು ಸಮಾಪ್ತಿ ಮಾಡುತ್ತೀರಾ ಮಾಡುತ್ತೀರಾ? ಎರಡೆರಡು ಜೊತೆಯಲ್ಲಿ ಇರ್ತೀರಿ, ಚೆನ್ನಾಗಿದೆ. ಹಾ, ಚೆನ್ನಾಗಿ ಅಲುಗಾಡಿಸಿರಿ, ಒಳ್ಳೆಯದು. ನೋಡುವರು ಕೈ ಆಡಿಸುತ್ತಾರೆ. ನೀವು ಎಲ್ಲಾದರೂ ನೋಡುತ್ತೀರಿ, ಕೈ ಎತ್ತೀರಿ, ನೀವಂತೂ ಎತ್ತುತ್ತಿದ್ದೀರಿ, ಒಳ್ಳೆಯದು. ಈಗ ಕೆಳಗೆ ಮಾಡಿರಿ, ಈಗ ನಿಮ್ಮ ಪರಿವರ್ತನೆ ಚಪ್ಪಾಳೆ ಹಾಕಿರಿ, ಒಳ್ಳೆಯದು, ಒಳ್ಳೆಯದು. ಈಗ ಪ್ರತಿಯೊಬ್ಬರೂ ಒಂದು ನಿಮಿಷದಲ್ಲಿ ದೃಢ ಸಂಕಲ್ಪದ ಸ್ವರೂಪದಲ್ಲಿ ಕುಳಿತು ನೆಪಗಳನ್ನು ಹೇಳುವುದು, ಆಲಸ್ಯ ಹುಡುಗಾಟಿಕೆಯನ್ನು ಪ್ರತಿ ಸಮಯದ ದೃಢ ಸಂಕಲ್ಪದ ಮೂಲಕ ಸಮಾಪ್ತಿ ಮಾಡಿ ಬಹಳ ಕಾಲದ ಲೆಕ್ಕವನ್ನು ಜಮಾ ಮಾಡಿಕೊಳ್ಳಬೇಕು. ಏನೇ ಆಗಲಿ ಏನೇನು ನೋಡಬೇಡಿ, ಆದರೆ ತಂದೆಯ ಹೃದಯ ಸಿಂಹಾಸನಾರೂಢರು ಆಗಲೇಬೇಕು. ವಿಶ್ವ ಸಿಂಹಾಸನಾಧೀಶ ಅಧಿಸ್ ವಿಶ್ವ ಸಿಂಹಾಸನಾಧೀಶರಾಗಬೇಕಾಗಿದೆ. ಈ ದೃಢ ಸಂಕಲ್ಪದ ಸ್ವರೂಪದಲ್ಲಿ ಎಲ್ಲರೂ ಕುಳಿತುಕೊಳ್ಳಿ, ಒಳ್ಳೆಯದು. ನಾಲ್ಕಾರು ಕಡೆಯ ಸದಾ ಉಮಂಗ ಉತ್ಸಾಹದ ಅನುಭವದಲ್ಲಿ ಇರುವಂತಹ ಸದಾ ದೃಢತೆ ಸಫಲತೆಯ ಬೀಗದ ಕೈಯನ್ನು ಕಾರ್ಯದಲ್ಲಿ ತೊಡಗಿಸುವಂತಹ ಸದಾ ತಂದೆಯ ಜೊತೆ ಮತ್ತು ಪ್ರತಿಯೊಂದು ಕಾರ್ಯದಲ್ಲಿ ಜೊತೆಗಾರರಾಗಿ ಇರುವಂತಹ ಸದಾ ಏಕಾನಮಿ ಮತ್ತು ಏಕನಮಿ ಮಾಡುವಂತಹ ಏಕಾಗ್ರ ಸ್ವರೂಪದಲ್ಲಿ ಎಲ್ಲರಿಗಿಂತ ಮುಂದೆ ಹಾರುವಂಥವರು ಬಾಪ್ತಾದರರು ಪ್ರ ಅತಿ ಮುದ್ದಾದ ಬಹಳ ಕಾಲ ಆಗಲಿ ಸಿಕ್ಕಿರುವಂತಹ ವಿಶೇಷ ಮಕ್ಕಳಿಗೆ ಬಾಪ್ತಾದರ ನೆನಪು, ಪ್ರೀತಿ ಮತ್ತು ನಮಸ್ತೆ. हम रूहानी बच्चों की रूहानी बाप दादा को याद प्यार और गुड मॉर्निंग और नमस्ते नमस्ते नमस्ते। शुक्रिया बाबा शुक्रिया, वाह बाबा वाह। ವರದಾನ: ಹದ್ದಿನ ಸರ್ವ ಇಚ್ಛೆಗಳನ್ನು ತ್ಯಾಗ ಮಾಡುವಂಥ ಸತ್ಯ ತಪಸ್ವಿ ಮೂರ್ತಿ ಭವ. ವಿವರಣೆ: ಹದ್ದಿನ ಎಲ್ಲಾ ಇಚ್ಛೆಗಳನ್ನು ತ್ಯಾಗ ಮಾಡಿ ಸತ್ಯ ಸತ್ಯ ತಪಸ್ವಿ ಮೂರ್ತಿಗಳಾಗಿ. ತಪಸ್ವಿ ಮೂರ್ತಿ ಅರ್ಥಾತ್ ಹದ್ದಿನ ಇಚ್ಛಾ ಮಾತ್ರ ವಿದ್ಯಾರೂಪ. ಯಾರು ತೆಗೆದುಕೊಳ್ಳೋ ಸಂಕಲ್ಪ ಮಾಡುತ್ತಾರೆ ಅವರು ಅಲ್ಪ ಕಾಲಕ್ಕಾಗಿ ತೆಗೆದುಕೊಳ್ಳುತ್ತಾರೆ, ಆದರೆ ಸದಾಕಾಲಕ್ಕೆ ತೆಗೆದುಕೊಳ್ಳುವವರು ಕಳೆದುಕೊಳ್ಳುತ್ತಾರೆ.
ಸದಾಕಾಲಕ್ಕಾಗಿ ಕಳೆದುಕೊಳ್ಳುತ್ತಾರೆ. ತಪಸ್ವಿಗಳಾಗುವುದರಲ್ಲಿ ವಿಶೇಷ ವಿಘ್ನ ರೂಪ ಇದೆ. ಅಲ್ಪಕಾಲದ ಇಚ್ಛೆ ಹೇಗಿದೆ. ಆದ್ದರಿಂದ ಈಗ ತಪಸ್ವಿ ಮೂರ್ತಿಗಳಾಗುವ ಪೊರವೆಯನ್ನು ಕೊಡಿ. ಅರ್ಥಾತ್ ಹದ್ದಿನ ಮಾನ್ ಶಾನ್ ಲೇವಾತಾನದ ತ್ಯಾಗ ಮಾಡಿ ವಿಧಾತ ಆಗಿ. ಯಾವಾಗ ವಿಧಾತನದ ಸಂಸ್ಕಾರ ಇಮರ್ಜ್ ಆಗುವುದು, ಆಗ ಅನ್ಯ ಎಲ್ಲ ಸಂಸ್ಕಾರಗಳನ್ನು ಸ್ವತಃ ಅಧುಮಿಯಾಗಿ ಬಿಡುವುದು. ಸ್ಲೋಗನ್: ಕರ್ಮ ಫಲದ ಸೂಕ್ಷ್ಮ ಕಾಮನೆಗಳನ್ನು ಇಟ್ಟುಕೊಳ್ಳುವುದು ಸದಾ ಫಲವು ಹಣ್ಣಾಗುವ ಮೊದಲೇ ತಿಂದು ಬಿಡುವ ಹಾಗೆ. ಅವ್ಯಕ್ತ ಸೂಚನೆ: ಈಗ ಲಗನ್ನಿನ ಅಗ್ನಿಯನ್ನು ಪ್ರಜ್ವಲಿತಗೊಳಿಸಿ ಯೋಗವನ್ನು ಜ್ವಾಲಾರೂಪವನ್ನು ಮಾಡಿ. ಬಾಪ್ದಾದ ಪಾಪಕಟೇಶ್ವರ ಅಥವಾ ಪಾಪಹರಣಿ ಯಾವಾಗ ಆಗುತ್ತದೆ ಎಂದರೆ ನೆನಪಿನ ಜ್ವಾಲಾ ಸ್ವರೂಪವಾದಾಗ. ಇಂಥ ನೆನಪಿನ ಮುಖಾಂತರ ಅನೇಕ ಆತ್ಮಗಳ ನಿರ್ಫಲತೆ ದೂರವಾಗುವುದು. ಇದಕ್ಕಾಗಿ ಪ್ರತಿ ಸೆಕೆಂಡ್, ಪ್ರತಿ ಶ್ವಾಸ ತಂದೆ ಮತ್ತು ನಾವು ಕಂಬೈನ್ಡ್ ಆಗಿರಬೇಕು. ಯಾವುದೇ ಸಮಯ ಸಾಧಾರಣ ನೆನಪಿರಬಾರದು. ಸ್ನೇಹ ಮತ್ತು ಶಕ್ತಿ ಎರಡೂ ರೂಪ ಕಂಬೈನ್ಡ್ ಆಗಿರಲಿ. OM SHANTI.